Hi guys, welcome back to ABG Spoken English classes. ಇವತ್ತಿನ ಈ ತರಗತಿಯಲ್ಲಿ ನಾವು NTSE National Talent Search Exam, ಈ ಎಕ್ಸಾಮ್ಗೆ ಸಂಬಂಧಪಟ್ಟ ಒಂದು ಕೊನೆಯ ಪ್ರಿಪ್ರೇಷನ್ ಇದು. ಸಂಖ್ಯಾ ಶ್ರೇಣಿಗಳು ಎಂತಕ್ಕಂಥ ಈ ಒಂದು ವಿಷಯವನ್ನು ತೆಗೆದುಕೊಂಡು ಇಲ್ಲಿ 5 ಪ್ರಶ್ನೆಗಳನ್ನು ನಾನು ಡಿಸ್ಕಷನ್ ಮಾಡ್ತಾ ಸಾಕ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಮೊದಲನೇ ಒಂದು ಸಮಸ್ಯೆಯನ್ನು ನೋಡೋಣ. ಮೊದಲನೇ ಸಮಸ್ಯೆ ಈ ರೀತಿಯಾಗಿದೆ. ಯಾವುದು ಅಂತಂದರೆ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಸಂಖ್ಯೆಗಳು ಏನಿವೆ, 14 ಇದೆ, 21, 29, 48, 59, ಈ ರೀತಿಯ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈಗ ನಾವೇನು ಮಾಡ್ಕೋಬೇಕು ಇದನ್ನು ಅಂತಂದರೆ, ಮೊದಲಿಗೆ 21ರಲ್ಲಿ ನಾವು 14ನ್ನು ಮೈನಸ್ ಮಾಡಿದಾಗ ನಮಗೆ ಸಿಗ್ತಕ್ಕಂಥದ್ದು 7 ಆಗಿದೆ. ಅದೇ ತೆರನಾಗಿ ನಾವು 29ರಲ್ಲಿ ಮೈನಸ್ 21ನ್ನು ಮಾಡಿದಾಗ ನಮಗೆ ಸಿಗ್ತಕ್ಕಂಥ ಡಿಫ್ರೆನ್ಸ್ ಎಷ್ಟಿದೆ, 8 ಇದೆ. ಅದೇ ತೆರನಾಗಿ ನಾವೇನು ಮಾಡಬೇಕಾಗತ್ತೆ, ಮುಂದಿನ ಸಂಖ್ಯೆನ ಒಂದೊಂದು ಸಂಖ್ಯೆನ ಜಾಸ್ತಿ ಮಾಡ್ಕೋತ ಹೋಗಬೇಕಾಗತ್ತೆ. ಇಲ್ಲಿಗೆ 7 ಡಿಫ್ರೆನ್ಸ್ ಆಗಿದೆ, ಇಲ್ಲಿಗೆ 8 ಆಗಿದೆ, ಇಲ್ಲಿಗೆ 9 ಆಗಿದೆ, ಇಲ್ಲಿಗೆ 10 ಆಗಿದೆ, ಇಲ್ಲಿಗೆ 11 ಆಗಿದೆ, ಇಲ್ಲಿಗೆ 12 ಆಗಬೇಕು. 12 ಆದಾಗ ಏನು ಉತ್ತರ ಬರುತ್ತೆ, 59 ಪ್ಲಸ್ 12ನ್ನು ಮಾಡಿದಾಗ ನಮಗೆ ಸಿಗ್ತಕ್ಕಂಥ ಉತ್ತರ ಏನಾಗಿದೆ, 71 ಆಗಿದೆ. So answer C is correct here. ಇಲ್ಲಿ ಸರಿಯಾದ ಉತ್ತರ ಏನಾಗಿದೆ, 71 ಆಗಿದೆ. ಸರಿಯಾಗಿ ಲಕ್ಷ್ಯ ಕೊಟ್ಟು ಕೇಳ್ಕೋಬೇಕು ನೀವು ಇದನ್ನು. ಆಮೇಲೆ ಈಗ ನಾವು ಸ್ನೇಹಿತರೆ, ಇದು ಸಹಿತ ಎರಡನೆಯ ಒಂದು ಏನು ಸಮಸ್ಯೆ ಇದೆ, ತುಂಬ ಸರಳವಾಗಿರ್ತಕ್ಕಂಥ ಸಮಸ್ಯೆಯಾಗಿದೆ. ಈಗ ಎರಡನೇ ಸಮಸ್ಯೆ ನೋಡೋಣ ಸ್ನೇಹಿತರೆ. ಇಲ್ಲಿ ನೋಡ್ಕೊಳ್ಳಿ, ಏನಿದೆ ಅಂತಂದರೆ ಎರಡನೇ ಸಮಸ್ಯೆ 3, 7, 15, 31, 63, ಮುಂದಿನ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಆಗ ನಾವೇನು ಮಾಡ್ಕೋಬೇಕಾಗತ್ತಂದರೆ, ಮೊದಲಿಗೆ ನೀವು 3 ಇಂಟು 2 ಪ್ಲಸ್ 1 ಮಾಡ್ಕೋಬೇಕು. 3 2 6 ಪ್ಲಸ್ 1 7 ಆಗುತ್ತೆ. ಮುಂದಿನ ಸಂಖ್ಯೆ ನಮಗೆ ಸಿಕ್ತು. ಆಮೇಲೆ ಅದೇ ತೆರನಾಗಿ 7 ತೊಗೊಳ್ಳಿ, ಪ್ಲಸ್ ಇಂಟು 2 ಮಾಡ್ಕೊಳ್ಳಿ, ಪ್ಲಸ್ 1 ಮಾಡ್ಕೊಳ್ಳಿ. 3 2 ಸಾರಿ 7 2 14 ಪ್ಲಸ್ 1 15 ಆಗುತ್ತೆ. ಮುಂದಿನ ಸಂಖ್ಯೆ ಸಿಕ್ತು. ಅದೇ ತೆರನಾಗಿ ಲಾಸ್ಟಿಗೆ ಬಂದಿರತಕ್ಕಂಥದ್ದು ಏನಿದೆ, 63 ಇದೆ. 63 ಇಂಟು 2 ಪ್ಲಸ್ 1 ಮಾಡಿದಾಗ ನಮಗೆ ಉತ್ತರ ಬರ್ತಕ್ಕಂಥದ್ದು 127. Answer B is correct answer here. Okay, ನಾವು ಮುಂದಿನ ಸಂಖ್ಯೆ ನೋಡೋಣ. ಇಲ್ಲಿ ಸರಿಯಾಗಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನು ಗಮನಿಸಿ. 0 ಕೊಟ್ಟಲಾಗಿದೆ, 2, 8, 14, ಆಮೇಲೆ ಇಲ್ಲಿ ಗ್ಯಾಪ್ ಬಿಡಲಾಗಿದೆ, ಆಮೇಲೆ 34 ಸಂಖ್ಯೆಯನ್ನು ಕೊಡಲಾಗಿದೆ. ಈ ಒಂದು ಸಂಖ್ಯಾ ಶ್ರೇಣಿಯನ್ನು ಗಮನಿಸಿದಾಗ ನಮಗೆ ನೆನಪಿಗೆ ಏನು ಬರುತ್ತೆ ಅಂತಂದರೆ, ಏನು ಬರುತ್ತೆ ನಮಗೆ ನೆನಪಿಗೆ? ನಮಗೆ ನೆನಪಿಗೆ ಬರ್ತಕ್ಕಂಥದ್ದು ಸ್ಕ್ವೈರ್ ರೂಟ್ ಅಂತ ಹೇಳ್ಬಿಟ್ಟು, ಇಲ್ಲಿ ಸ್ಕ್ವೈರ್ ಬರುತ್ತೆ ಅಂತೇಳಿ 0 equal to 1 square minus 1 equal to 0. ಅಂದರೆ ಇಲ್ಲಿ ಏನು ತಿಳ್ಕೊಬೇಕು ನೀವು ಅಂತಂದರೆ, 1 ಸ್ಕ್ವೇರ್ ಅಂದರೆ ಒಂದೇ ಬರುತ್ತೆ, ಮೈನಸ್ 1 ಮಾಡಿದ್ರೆ 0 ಬರುತ್ತೆ. ಅದೇ ತೆರನಾಗಿ 2ನ್ನು ತಿಳ್ಕೊಳ್ಳಿ, 2 ಸ್ಕ್ವಯರ್ ಅಂತಂದರೆ ಎಷ್ಟು ಬರುತ್ತೆ? -2 ಮಾಡ್ಕೋಬೇಕೀಗ. -1 -2 ಮಾಡ್ಕೋಬೇಕು. 4 ಬರುತ್ತೆ. 4 - 2 ಈಕ್ವಲ್ ಟು ಏನು ಬರುತ್ತೆ? 2 ಬರುತ್ತೆ. ಉತ್ತರ ಇಲ್ಲಿ 2 ಬಂದಿದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಸಂಖ್ಯೆ 2 3 ಬರುತ್ತೆ. 3 ನೋಡ್ಕೊಳ್ಳಿ. 3 ಸ್ಕ್ವಯರ್ -1 ಅಂದರೆ 3 ಸ್ಕ್ವೇರ್ ಅಂದರೆ 9 ಮೈನಸ್ 1 ಈಕ್ವಲ್ ಟು ಏನಾಗುತ್ತೆ? 8 ಆಗುತ್ತೆ. ಇಲ್ಲಿ -1 -2 -1 -2 ಅಂತ ನೀವು ತೆಗೆದುಕೊಳ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಒಂದು ಸಂಖ್ಯೆ ಯಾವುದಿದೆ? 4 ಇದೆ. 4 ಸ್ಕ್ವೇರ್ ಅಂದಾಗ -2 ಮಾಡ್ಕೋಬೇಕು. 4 ಸ್ಕ್ವೇರ್ ಇನ್ನು -1 -2 ಮಾಡ್ಕೋಬೇಕಾಗತ್ತೆ ನೀವು. ನಾವು 4 ಸ್ಕ್ವೇರ್ ಅಂದರೆ ನಿಮ್ಗೆ ಗೊತ್ತಿರಬೇಕು ಈಗಾಗಲೇ ಉತ್ತರ 16 ಅಂತ ಹೇಳ್ಬಿಟ್ಟು 16 ಮೈನಸ್ ಇಲ್ಲಿ 2 ಮಾಡ್ಕೋಬೇಕು. ಎಷ್ಟಾಗತ್ತೆ? 14 ಬರುತ್ತೆ. ಅದೇ ತೆರನಾಗಿ ನಾವು ಮುಂದಿನ ಸಂಖ್ಯೆ ಯಾವುದು ಅಂತ ಹೇಳಿದಾಗ ಅದು 24 ಆಗಿರುತ್ತೆ. ಯಾಕಂದರೆ ಇದನ್ನು ನೀವು ಮಾಡ್ಕೋಬೇಕೀಗ. 5 5 ಸ್ಕ್ವೇರ್ -1 ಅಂದರೆ 5 ಐದಲೇ 25 ಮೈನಸ್ 1 ಈಕ್ವಲ್ ಟು 24 ಆಗತ್ತೆ. ಸೊ ಸರಿಯಾದ ಉತ್ತರ ಇಲ್ಲಿ ಬಿ ಉತ್ತರ ಆಗಿರುತ್ತೆ ಅಂತಕ್ಕಂಥದ್ದು. ಈಗ ಮುಂದೆ ನೋಡೋಣ. ಸೊ ಸ್ನೇಹಿತರೆ, ಇಲ್ಲಿ ಬಂದಿರತಕ್ಕಂಥ ಸಂಖ್ಯಾ ಶ್ರೇಣಿಯನ್ನು ಸರಿಯಾಗಿ ಗಮನಿಸಿ. 1 3 4 8 15 27 ಮುಂದಿನ ಸಂಖ್ಯೆ ಯಾವುದು ಅಂತ ಹೇಳಿ ನಮಗೆ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ನಾವು ಇದು ಭಾಳ ಸುಲಭವಾಗಿರ್ತಕ್ಕಂಥ ಲೆಕ್ಕ ಇದೆ. ನೀವು ಸರಿಯಾಗಿ ಅದನ್ನು ಗಮನವಿಟ್ಟು ನೋಡಿದ್ರೆ ನಿಮಗೆ ಅದು ಅರ್ಥ ಆಗುತ್ತೆ. ಇಲ್ಲಿ 1 ಮತ್ತು 3ನ್ನು ಕೂಡಿಸಿದಾಗ ಬರ್ತಕ್ಕಂಥ ಉತ್ತರ ಏನಿದೆ? 4 ಇದೆ. 1 ಪ್ಲಸ್ 3ನ್ನು ಕೂಡಿಸಿದಾಗ ಬರ್ತಕ್ಕಂಥ ಉತ್ತರ 4 ಇದೆ. ಇನ್ನು ಮುಂದೆ ನೋಡ್ಕೊಳ್ಳಿ. ಹಾಗೆ 4 3 8, 4 3 8ನ್ನು ಕೂಡಿಸಿದಾಗ ಬರ್ತಕ್ಕಂಥ ಉತ್ತರ 15 ಆಗುತ್ತೆ. ಹಾಗೆ ನೀವೇನು ಮಾಡ್ಕೋಬೇಕಂದ್ರೆ ಒಂದೊಂದು ಸಂಖ್ಯೆ ಬಿಟ್ಕೊಂಡ್ಬಿಟ್ಟು ಕೂಡಿಸ್ಕೋಬೇಕಾಗತ್ತೆ, ಹೌದಾ? ಈಗ ಮುಂದಿನ ಲೆಕ್ಕ ನೋಡೋಣ. ಈಗ 15 8 ಮತ್ತು 4 ಕೂಡಿಸಿದಾಗ ಎಷ್ಟಾಗತ್ತೆ? 27 ಆಗತ್ತೆ, ಹೌದಾ? ಈಗ ನಾಲ್ಕನೇ ಸಂಖ್ಯೆಯನ್ನು ಬಿಡಬೇಕು ನೀವು. ಈಗ ಇದನ್ನು ಕೂಡಿಸ್ಕೋಬೇಕು ನೀವು. 27 15 8ನ್ನು ಕೂಡಿಸಿದಾಗ ಬರ್ತಕ್ಕಂಥ ಉತ್ತರ ಎಷ್ಟಾಗಿರುತ್ತೆ ಅಂದರೆ 50 ಆಗಿರುತ್ತೆ. ಬೇಕಾದ್ರೆ ನೀವು ಈ ಲೆಕ್ಕನ ಮಾಡಿ ನೋಡ್ಬೋದು, ಹೌದಾ? 1 + 3 = 4, ಹೌದಾ? 1 + 3 = 4. ಹಾಗೆ 3 + 1 + S 1 minute, ಈಗ ಮೊದಲಿಗೆ ಏನು ತೊಗೋಬೇಕು ನೀವು ಅಂತಂದರೆ 1 + 3 = ಏನೋ ಎಷ್ಟಾಗುತ್ತೆ? 4 ಆಗುತ್ತೆ. ಹಾಗೆ ನೀವು 3 + 4 + 1 ಅಂದರೆ ಎಷ್ಟಾಗುತ್ತೆ? 8 ಆಗುತ್ತೆ. ಹಾಗೆ ನೀವೇನು ಮಾಡ್ಕೋಬೇಕೀಗ ಅಂತಂದರೆ 3 + 4 + 8 ಮಾಡಿಕೊಂಡಾಗ ಉತ್ತರ 15 ಆಗಿರುತ್ತೆ. ಹಾಗೆ ಒಂದೊಂದು ಸಂಖ್ಯೆ ಬಿಟ್ಟು ನೀವು ಕೂಡಿಸ್ಕೊಂಡಾಗ ಉತ್ತರ 50 ಬರುತ್ತೆ ಅಂತಕ್ಕಂಥದ್ದು. ಇಲ್ಲಿ ಬಹಳಷ್ಟು ಸರಳವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಗಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಯಾಗಿದೆ. 216, 729, ಹಾಗೆ 343, 579. ಆಡ್ ನಂಬರ್ ಔಟ್, ಅಥವಾ ಸರಿಯಾದ ನಂಬರ್ ಯಾವುದು ಅಲ್ಲ, ಅದನ್ನು ತೆಗೆದುಹಾಕಿ ಅಂತ ಹೇಳಿದ್ದಾರೆ. ಇಲ್ಲಿ ನೀವು ಕ್ಯೂಬನ್ನು ನೋಡ್ಕೋಬೇಕಾಗತ್ತೆ. ಇಲ್ಲಿ ಒಂದನೆಯದು ನೋಡ್ಬೋದು, ನಾವು ಏನೋ ನೋಡ್ಬೋದು ಅಂತಂದರೆ ಒಂದನೇದನ್ನು ನೋಡ್ಕೊಳ್ಳಿ ನೀವು. ಒಂದನೇದು 216 ಇದೆಯಲ್ಲ, ಇದು 6 ಕ್ಯೂಬ್ ಅಂತ ಇದೆ. 6 × 6 36, 36 ಎರಡಲ್ಲಿ ಎಷ್ಟು ಅಂತಂದರೆ 36 36 ಆಗುತ್ತೆ. 36 × 2 ಮಾಡಿದಾಗ ಎಷ್ಟು ಉತ್ತರ ಬರುತ್ತೆ ನಮಗೆ? 216 ಬರುತ್ತೆ. ಸೊ ಇದು 6ರ ಘಾತ. ಇನ್ನು 729ನ್ನು ನೋಡೋಣ. ಇದು 729ನ್ನು ನೋಡಿದಾಗ 729ನ್ನು ನೋಡ್ಕೊಳ್ಳಿ. ಈ 729 ಏನಿದೆ, ಇದು 7ರ ಘಾತ ಇದೆ. 7 7 49, 49 × 2 ಮಾಡಿದಾಗ ನಾವು ಬರ್ತಕ್ಕಂಥ ಉತ್ತರ ಏನಿರುತ್ತೆ? ಇಲ್ಲಿ 343 ಬರುತ್ತೆ ಅಂತೇಳಿ. ಎಷ್ಟು ಬರುತ್ತದೆ? 343 ಬರುತ್ತೆ. ಹಾಗಾದರೆ ಇದನ್ನು ತೊಗೊಂಡಿದ್ದೀವಿ, ಇದನ್ನು ತೊಗೊಂಡಿದ್ದೀವಿ. ಇನ್ನು ಒಂದೇ ಒಂದು ಸಂಖ್ಯೆ ಉಳಿಯುತ್ತೆ, ಅದು 709 ನೋಡೋಣ. ಈ ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಿದೆ, ಇದು 8ರ ಘಾತ ಇದೆ ನೋಡ್ಕೊಳ್ಳೋಣ. 6ರ ಘಾತ ಇದೆ, 7ರ ಘಾತ ಇದೆ, 8ರ ಘಾತ ನೋಡೋಣ. ಎಂಟೆಂಟ್ಲೆ 64 ಆಗುತ್ತೆ. 64 × 2 ಮಾಡಿದಾಗ, 64 × 2 ಮಾಡಿದಾಗ ಎಷ್ಟು ಉತ್ತರ ಬರುತ್ತೆ ನೋಡೋಣ. ಇಲ್ಲಿ ಉತ್ತರ ಏನಾಗುತ್ತೆ ಅಂತಂದರೆ 512 ಬರುತ್ತೆ. ಇದಕ್ಕೆ 64 × 2 ಮಾಡಿದಾಗ ಏನಾಗುತ್ತೆ? 512 ಉತ್ತರ ಬರುತ್ತೆ. ಹಾಗಾದರೆ 512 ಉತ್ತರ ಇಲ್ಲಿ ಯಾವುದೂ ಇಲ್ಲ. ಸೊ ಇನ್ನೊಂದು ಸಂಖ್ಯೆ ಉಳಿದಿದೆ, ಆ ಸಂಖ್ಯೆ ನೋಡ್ಕೊಂಡ್ಬಿಟ್ಟು ಆಮೇಲೆ ಇದನ್ನು ನಾವು ಡಿಸ್ಕಷನ್ ಮಾಡೋಣ. ಅದು ಯಾವುದಂದರೆ 729 ಇದೆ. ಇದು 9ರ ಏನಿದೆ ಕ್ಯೂಬ್ ಇದೆ ಅಂತೇಳಿ. 9ರ ಕ್ಯೂಬ್ 9 × 9, ಒಂಬೊಂಬತ್ತು 81 ಸ್ಕ್ವೇರ್ ಮಾಡಿದಾಗ ಎಷ್ಟಾಗತ್ತೆ ಅಂತಂದರೆ ಉತ್ತರ ಬರ್ತಕ್ಕಂಥ ಉತ್ತರ ಎಷ್ಟಾಗಿರುತ್ತೆ ಅಂತಂದರೆ ಅದು 729 ಆಗಿರುತ್ತೆ. ಹೀಗಾಗಿ ಈ ಒಂದು ಉತ್ತರ ಬರೋದಿಲ್ಲ, ಇದು ಆಡ್ ನಂಬರ್ ಆಗಿರುತ್ತೆ ಅಂತಕ್ಕಂಥದ್ದು. ಸ್ನೇಹಿತರೆ, ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ನಿಮ್ಗೇನಾದರೂ ಸಮಸ್ಯೆ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.